ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ ಸ್ನೇಹಿತರೆ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆ ಮನೆಯೊಳಗಡೆ ಏನೂ ಲಾಗ್ನ ನನ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇವತ್ತು ಇಡೀ ದಿನ ಮನೆಯೊಳಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದೀನಿ ಸ್ನೇಹಿತರೆ. ಮನೆ ತೊಳ್ಕೊಳ್ದು ಕ್ಲೀನ್ ಮಾಡ್ಕೋದಿತ್ತು ಸಿಕ್ಕಾಪಟ್ಟೆ. ಎಲ್ಲ ಬಟ್ಟೆ ಅಲ್ಲಿದಲ್ಲಿ ಎಲ್ಲ ಇಟ್ಟಿದ್ದೆ, ಅವನ್ನೆಲ್ಲ ಮಡಚಿಟ್ಟೆ. ಮನೆಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಬಂದು ಇಲ್ಲಿ ಒಂದು ಸ್ವಲ್ಪ ಎಲ್ಲ ಕಸ ಹೊಡ್ಗುದು, ಆಡ್ಗಳು ಕಟ್ಟುದು, ಮೇವು ಒಗಿದು ಇಲ್ಲಿ ಇರ್ತೈತ್ರಿ ಕೆಲಸ. ಎಲ್ಲ ಮುಗಿಸ್ ಬಂದು ಆಲ್ರೆಡಿ ಈಗ ಬ್ಲೌಸ ಫ್ರಂಟ್ ಪಾರ್ಟ್ ಎಲ್ಲ ಜಾಯಿಂಟ್ ಮಾಡ್ಕೊಂಡು ಟಕ್ಸ್ ಹಿಡ್ಕೊಂಡು ರೆಡಿ ಮಾಡಿಟ್ಟಿನಿ. ಹುಕ್ಸ್ ಪಟ್ಟಿ ಕೂಡ ಮಾಡತ್ತೀನಿ. ಇನ್ನು ಬ್ಯಾಕ್ ಪಾರ್ಟ ತೋಳ ಅಟ್ಯಾಚ್ ಮಾಡ್ಕೋಬೇಕ್ರಿ. ನೋಡೋಣ್ರಿ ಎಷ್ಟು ಆಗ್ತಾವ ಬ್ಲೌಸ್ ಇವತ್ತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗಬೇಡಿ. ನಿಮ್ಗೆ ಸಪೋರ್ಟು ಲೈಕು ಇದ್ರೆ ನಮ್ಗೆ ಇನ್ನೊಂದು ಇನ್ನೊಂದು ವಿಡಿಯೋ ಮಾಡೋಕೆ ಸ್ಫೂರ್ತಿ ಆಗ್ತೈತೆ ನೋಡ್ರಿ, ಮತ್ತೊಂದು ಏನಿಲ್ಲ ಸ್ನೇಹಿತರೆ. ಜಾತ್ರೆ ರೀ, ಸಿಕ್ಕಾಪಟ್ಟೆ ವಾಹನಗಳು ಹೋಗಕತ್ತವ್ರೆ, ಸೌಂಡ್ ಕ್ಲಿಯರ್ ಆಗಿ ಕೇಳಿಸ್ತೈತೇನಿಲ್ಲ ಏನೋ. ಮನಿ ಭಾಳ ಇದು ಆದಂಗ ಆಗಿತ್ರಿ. ನಾ ಬಿಟ್ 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 ಬರುದ್ರಿ ಹಂಗೆ ಕೆಲಸ ಅಲ್ಲಿದಲ್ಲಿ ಎಲ್ಲ ಬಿಟ್ಟು ಬರುದು. ಬಟ್ಟೆ ಕೂಡ ಜಾಸ್ತಿ ನಾನು ಮಡಿಚಿಟ್ಟಿದ್ದಿಲ್ಲ ರೀ. ಎಲ್ಲ ಸಾರಿ ಉಟ್ಕೊಂಡಿದ್ದು ಸೀರೆಗಳನ್ನ ಹಂಗೆ ರೀ ಕಾಟ್ ಮ್ಯಾಗ ಅಲ್ಲೇ ಹೋಗುದು, ಹಂಗ ಬಿಟ್ಟಿದ್ದೆ ರೀ ಅವನ ಎಲ್ಲ. ಇವತ್ತ ಕ್ಲೀನ್ ಮಾಡಿ ಬಂದೀನಿ ನೋಡ್ರಿ. ಕೋಳಿಗಳಿಗೆಲ್ಲ ಕಾಳು ಹಾಕುದ್ರಿ, ನೀರ್ ಹಾಕುದು, ಅವಕ್ಕ ಆಡ್ಗೊಳ್ದೆಲ್ಲ ಕಾಲಂದ ಕಸ ಹುಡುಗುದು, ಮನಿ ತೊಳಿದು, ಬಾತ್ರೂಮ್ ಸಿಕ್ಕಾಪಟ್ಟೆ ಅದು ಹೊಲಸಾದಂಗ ಆಗಿತ್ರಿ. ಬಾತ್ರೂಮ್ ತೊಳ್ದೇ ಇದ್ದಿದ್ದಿಲ್ಲ ರೀ, ಒಂದು ತಿಂಗ್ಳು ಆಗಾಕ್ ಬತ್ರಿ. ಅದು ಎಲ್ಲ ಮತ್ತೆ ಸ್ವಚ್ಛ ಮಾಡ್ದೆ ರೀ, ಎಲ್ಲ ಇದು ಹಾಕಿ ಅದನ್ನ ಹಸನ್ ಮಾಡ್ದೆ ರೀ ಅಷ್ಟು. ಇನ್ನು ನಾಳೆ, ಇವತ್ತು ಅಮಾಸಿ ಮಾಡಿಲ್ಲತ್ರಿ ಸ್ನೇಹಿತರೆ, ನಾಳೆ ಅಮಾಸೆ ಐತ್ರಿ. ನಾಳೆ ಅಷ್ಟ ಒಲಿ ತೊಳ್ಕೊಳ್ದು, ಗ್ಯಾಸ್ ಕಟ್ಟಿ ಒಲಿ ಅಷ್ಟು ಬಿಟ್ಟಿನ್ರೆ, ಅದು ಅಷ್ಟು ತೊಳ್ಕೊಂಡು ನಾಳೆ ಬ್ಯಾಳೆ ಹಾಕಿ ಅಡ್ಗೆ ಮಾಡ್ತಾರೆ ನೋಡುನ್ರಿ. ಬ್ಯಾಳೆ ಹಾಕೋದಾದ್ರೆ ಹಾಕ್ತೀನಿ ರೀ, ಮತ್ತು ಇಲ್ಲ ಅಂದ್ರೆ ಗೆಣಸಿನ ನಿನ್ನೆ ಗೆಣಸು ತೊಗೊಂಡಿನ್ರಲ್ಲ, ಅವು ಗೆಣಸು ಹೋಳ್ಗೆ ಮಾಡ್ಬೇಕು ಅನ್ಕೊಂಡಿನ್ರಿ. ನೋಡೋಣ್ರಿ ಏನೇನು ಆಗ್ತೈತ್ರಿ. 8 ದಿನ ಹೋಯ್ತು ಸ್ನೇಹಿತರೆ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿ. ಬಟ್ಟಿ ಎಲ್ಲ ಸ್ಟಾಕ್ ಉಳಿದು ಬಿಟ್ಟಾವ್ರಿ. ಇನ್ನು ಸೀಸನ್ ಚಾಲೂ ಆಯ್ತ್ರಿ, ಮದ್ವೆ ಸೀಸನ್ಗಳು. ಮದ್ವೆ ಸೀಸನ್ ಎಲ್ಲ ಚಾಲೂ ಆದ್ರಿ ಮತ್ತೆ ಹೊಸ ಬಟ್ಟೆ ಬರಾಕ್ ಸ್ಟಾರ್ಟ್ ಆತಾವ. ಇವು ಹಳಿವನ್ನ ಎಲ್ಲ ಮೊದಲು ಬಡ ಬಡ ಆಗಿ ಮಾಡ್ಬೇಕು ಅನ್ನೋದೈತ್ರಿ. ಹಳಿ ಅರ್ಬಿ ಎಲ್ಲ ಖಾಲಿ ಆದ್ವು ಅಂದ್ರ ರೀ ಮೊದ್ಲೇದು ಹೊಸವ ಹೊಲಿಲಾಕ ಮತ್ತ್ ನಮ್ಗ ಇದು ಆಗ್ತೈತ್ರಿ.
ಎಲ್ಲ ಬ್ಯಾಕ್ ಪಾರ್ಟ ಫ್ರಂಟ್ ಪಾರ್ಟ್ ಒಟ್ಟು ಎಲ್ಲ ರೆಡಿ ಮಾಡ್ಕೊಂಡೆ ಸ್ನೇಹಿತರೆ. ನಾ ಬ್ಯಾಕ್ ಪಾರ್ಟ್ ಜಾಯಿಂಟ್ ಮಾಡಿಕೊಂಡು ಅಸ್ತ್ರ ಎಲ್ಲ ಜಾಯಿಂಟ್ ಮಾಡ್ಕೋಬೇಕ್ರಿ. ಅದಕ್ಕೆ ಮೊದಲು ನಾನು ಫ್ರಂಟ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋತೀನಿ ರೀ. ಎಲ್ಲ ಮುಗಿಸ್ಕೊಂಡಿವಿ ಅಂದ್ರೆ ಆಮೇಲೆ ಬ್ಯಾಕ್ ಪಾರ್ಟ ಹೊಲಿಲಕ್ಕ ಈಜಿ ಆಗ್ತೈತೆ ನೋಡ್ರಿ. ನೀವು ಹೆಂಗೆ ಸ್ಟಿಚ್ ಮಾಡ್ತೀರಂತ ಕಮೆಂಟ್ ಮಾಡಿ. ತೋಳು ಅಟ್ಯಾಚ್ ಮಾಡ್ತೀನಿ ಸ್ನೇಹಿತರೆ. ಮೊದಲು ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ಮುಗಿಸ್ಕೋತ ಹೋದ್ವಿ ಅಂದ್ರೆ ಬೇಗ ಮುಗಿತೈತ್ರಿ ಬ್ಲೌಸ. ಊಟಕ್ಕೂ ಹೋಗಂಗಿಲ್ಲ ರೀ ಹೊರಗ. ಎಲ್ಲ ಊಟ ಮುಗಿಸ್ಕೊಂಡ ಬರೋದನ್ನ 12 ಗಂಟೆಗೆ ಬಂದೀನಿ ರೀ ಅಂಗಡಿಗೆ. ಬರ್ ಸ್ನೇಹಿತರೆ, ಬ್ಲೌಸ್ ಮುಗಿಸಿ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಬ್ಲೌಸ್ ಕಂಪ್ಲೀಟ್ ಆಯ್ತು ರೀ. ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗಕ್ಕೆ ಬತ್ರಿ. ಈ ಥರ ತೋಳಿಗೆ ಡಿಸೈನ್ ಮಾಡಿ ನೋಡ್ರಿ. ಇಲ್ಲಿ ಒಂದೊಂದು ಮುತ್ತು ಹಚ್ಬಿಟ್ಟಿವಂದ್ರೆ ಚಂದ ಕಾಣ್ತೈತ್ರಿ. ಅವ್ರು ಹೇಳಿದ್ರಿ ಈ ಥರನ ಫೋನ್ಯಾಗ ನೋಡಿ ಹೇಳಿದ್ರು ನೋಡ್ರಿ. ಲೇಸ್ ಈ ಥರ ಕೊಟ್ಟಿನ್ರಿ ನೋಡ್ರಿ. ಮುತ್ತು ಹಚ್ರನ ಬ್ಯಾರೆ ಎದ್ದು ಕಾಣಿಸ್ತೈತ್ರಿ, ಇಲ್ಲಾಂದ್ರೆ ಕಾಣಂಗಿಲ್ರಿ ಅದು ತೋಳು. ರೆಡಿ ಆಯ್ತ್ರಿ. ಇನ್ನೊಂದು ಐತ್ರಿ ಅವ್ರದ್ದು. ಇನ್ನೊಂದು ಬ್ಲೌಸ್ ಹೊಲದ್ನಿ ಅಂದ್ರೆ ಹುಕ್ಸ್ ಹಚ್ಚಿರಿ ರೆಡಿ ಮಾಡಿ ಕೊಟ್ಬಿಡ್ತೀನಿ ರೀ ಅವರು. 4 ಗಂಟೆ 5 ಗಂಟೆ ಆಗೈತೆ ಸ್ನೇಹಿತರೆ. 4 ಗಂಟೆ ಅನ್ನತ್ತೀನಿ ನಾನು ನೋಡೇ ಇಲ್ಲ ರೀ. ಸ್ಟಿಚ್ ಮಾಡ್ತಾ ಇದ್ನಿ ಅಂದ್ರೆ ಹಿಂಗೆ ರೀ ನಾನು ಅಷ್ಟೇ. ನಂದು ಟೈಮಿಂಗ್ ನೋಡಂಗೆ ಇಲ್ರಿ ಎಷ್ಟಾಗೈತೆ ಟೈಮ್ ಅನ್ನೋದು. ಆಡುಗಳಿಗೂ ಯಜಮಾನ್ರು ಮನೆ ಹಿಂತೆಕಿಂದ ಒಂದು ಸ್ವಲ್ಪ ಮೇವು ಕಡ್ಕೊಂಬಂದು ಹೋಗದ್ರೆ ಲಟ್ಕನ್ ಈ ಥರ ಮಾಡಿ ನೋಡ್ರಿ. ನಾನು ಮಾಡೋದೇ ಇದೇ ಥರ ರೀ. ಎಲ್ಲರೂ ಇಷ್ಟಪಡ್ತಾರೆ ಇದೇ ಥರನ ಹಿಂಗೆ ಮಾಡಿಕೊಡ್ರಿ, ಯಾವ ಡಿಸೈನ್ ಬೇಡ ರೀ, ಏನೂ ಬೇಡ ರೀ ಅಂತಾರೆ. ಈ ಥರ ಆಗೈತೆ ನೋಡಿ ಸ್ನೇಹಿತರೆ. ರೌಂಡ್ ಕೊಳ ಇಟ್ಟಿನ್ರಿ, ಏನಿಲ್ಲ ಸಿಂಪಲ್ ರೌಂಡ್ ಕೊಳ ಲೇಸ್ ಅಟ್ಯಾಚ್ ಮಾಡೀನಿ. ಅದು ಒಂದು ಸ್ವಲ್ಪ ಚೇಂಜ್ ಮಾಡಿದ್ದೆ ರೀ ಕೊರಳ, ಇದೊಂದು ಸ್ವಲ್ಪ ರೌಂಡ್ ಇಟ್ಟೆ ನೋಡಿರಿ. ಇದಕ್ಕೆ ಎಷ್ಟು ತೊಗೋಬೇಕು ಚಾರ್ಜ ನೀವೇ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ಇದನ್ನು ತೆಗೆದಿಟ್ಟು ಇನ್ನೂ ಒಂದು ಬ್ಲೌಸ್ ಐತ್ರಿ, ಅದನ್ನೊಂದು ಹೊಲಿತೀನಿ ರೀ.
ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಂದು ಬ್ಲೌಸ್ ಕಂಪ್ಲೀಟ್ ಆಯ್ತು ರೀ. ಭಾಳ ದಿನ ಆಗಿತ್ರಿ ಇದು ಕಟ್ ಮಾಡಿಟ್ಟು, ಗ್ಯಾಂಗರ್ದ ಐತ್ರಿ ಇದು ಒಂದ ಹೊಲದೆ ನೋಡ್ರಿ. ಎರಡು ಬ್ಲೌಸ್ ಸ್ಟಿಚಿಂಗ್ ಆದಂಗೆ ಅದು ರೀ. ಈಗ ಇಲ್ಲಿ ಒಂದು ವಿಡಿಯೋ ನೋಡ್ಕೋತ್ರಿ ಒಬ್ರು ಸಿಸ್ಟರ್ದು, ಹುಕ್ ಕೂಡ ಹಚ್ಚಿದೆ ರೀ, ಹುಕ್ಸ್ ಕೂಡ ಹಚ್ಚಿದೆ ರೀ. ಇನ್ನು ಇವೆರಡು ಬ್ಲೌಸಿಗೆ ಹುಕ್ಸ್ ಹಚ್ಬೇಕ್ರಿ. ರೆಡಿ ಮಾಡಿ ಇಟ್ನಿ ಅಂದ್ರೆ ತೊಗೊಂಡು ಹೋಗ್ತಾರೆ ಅವರು. ಇವತ್ತು ಎರಡು ಬ್ಲೌಸ್ ಅದು ನೋಡ್ರಿ. ಮಧ್ಯಾಹ್ನ ಬಂದು ಯಾವಾಗಂದ್ರೆ ರೀ 2:30ಗೆ ಸ್ಟಾರ್ಟ್ ಮಾಡಿ ಸ್ಟಿಚಿಂಗ್ ಮಾಡಾಕ್ರಿ. ಮತ್ತು ಸಂಜೆ ಒಂದು ಸ್ವಲ್ಪ ಹೊರಗೆ ಹೋಗಿ ನಿಂತೆ ರೀ. ಭಾಳ ಯಾಕೋ ಒಂದ್ಸಲ ಪೇನ್ ಆದಂಗೆ ಆಗಕತ್ರಿ, ಇಲ್ಲಿ ಕತ್ ಪೇನ್ ಆದಂಗೆ ಆಗಲ್ಲ. ಸ್ವಲ್ಪ ವಾಕ್ ಮಾಡ್ದಂಗೆ ಮಾಡಿದೆ ರೀ ಹೊರಗಡೆ ಹೋಗೋಣ, ಸ್ವಲ್ಪ ಮತ್ತೆ ಕಮ್ಮಿ ಆಗೋಣ ಬಂದು ಸ್ಟಿಚ್ ಮಾಡಿದೆ ರೀ. ಈಗ 8 ಗಂಟೆ ಆಗೈತಿ ಸ್ನೇಹಿತರೆ, ಮನೆಗೆ ಹೋಗೋ ಟೈಮ್ ಆಗೈತ್ರಿ. ಮನೆಗೆ ಹೋಗಿ ಮತ್ತೆ ಅಡ್ಗೆ ಮಾಡ್ಬೇಕ್ರಿ. ಯಜಮಾನ್ರು ಗಾಡಿ ತುಂಬ್ಕೊಂಬರಕ್ಕೆ ಹೋಗ್ಯಾರೆ. ನೈಟ್ ಇಲ್ಲೇ ಉಳ್ಕೋತಾರೆ, ಬೆಳಿಗ್ಗೆ ಹೋಗ್ತಾರೆ ಅವರು. ಮನೆಗೆ ಹೋಗಿ ರೊಟ್ಟಿ ರೊಟ್ಟಿ ಮಾಡ್ತೀನಿ ರೀ. ಸ್ವಲ್ಪ ರೊಟ್ಟಿ ಪಲ್ಯ, ಬದ್ನಿಕಾಯಿ ಇದಾವ್ರಿ, ಬದ್ನಿಕಾಯಿ ಪಲ್ಯ ರೊಟ್ಟಿ, ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ ರೀ. ಒಂದು 10 ರೊಟ್ಟಿ ಬದ್ನಿಕಾಯಿ ಪಲ್ಯ. ಬರ್ರಿ ಸ್ನೇಹಿತರೆ, ಮನೆಗೆ ಹೋಗಿ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಗಾಡಿ ಸೌಂಡ್ ಬರಾಕತ್ತವ್ರಿ, ಮಾತಾಡಿದ ಕೇಳಿಸ್ತತಿಲ್ಲ ಏನೋ ಸ್ನೇಹಿತರೆ, ಗಾಡಿ ಆವಾಜ್ ಬರಾಕತ್ತಾವ್ರಿ. ಒಂದು ಎರಡು ಒಂದು ಮೂರು ಬ್ಲೌಸ್ ನಾಲ್ಕು ಬ್ಲೌಸ್ ಕಟಿಂಗ್ ಮಾಡ್ಬೇಕ್ರಿ ನಾಳೆ ಸ್ಟಿಚ್ ಮಾಡಕ್ಕೆ. ಇದು ಒಂದು ಕೊಟ್ಟು ಹೋಗ್ಯಾರ ಅವರು. ಒಂದ ನಿಮ್ಮ ಕಡೆದ ಹಾಕ್ರಿ, ಬ್ಲ್ಯಾಕ್ ಕಲರ್ ಇದ್ರ ಇಂಥದ್ದು ಟಿಪ್ ಟಾಪ್ ಬ್ಲೌಸ, ಮತ್ತು ಎರಡು ಸೀರೆನೂ ಆತ್ರಿ ಸ್ನೇಹಿತರೆ. ಕಟ್ ಮಾಡಿರ್ತೀನಿ ರೀ, ರಾತ್ರಿ ಮನೆಗೆ ಒಯ್ತೀನಿ ರೀ ಕಟ್ ಮಾಡಕ್ಕೆ. ಅಲ್ಲೇ ಕಟ್ ಮಾಡಿನಂದ್ರ ರೀ ನಾಳೆಗೆ ಸ್ಟಿಚ್ ಮಾಡಕ್ಕೆ ಬರ್ತೈತ್ರಿ. ನಾಳೆ ಅಮಾವಾಸ್ಯೆ. ನಾನು ಅಮಾವಾಸ್ಯೆ ಇವತ್ತೈತೆ ಅಂತ ಮಾಡೀನಿ ಸ್ನೇಹಿತರೆ, ನಾಳೆಗೆ ಐತ್ರಿ. ಇವತ್ತು ಬಬ್ಲಾದಿ ಸದಾಶಿವಂದ ಅಲ್ಲಿ ಬಬ್ಲಾದಾಗ ಏನೈತಿ, ಇವತ್ತು ಏಕಾದಶಿ ಮಾಡ್ತಾರೆ. ನಮ್ಮಲ್ಲಿ ನಿನ್ನೆ ಮಾಡಿದ್ವಿ, ನಾವು ನಿನ್ನೆ ಮಾಡಿದ್ವಿ ರೀ ಏಕಾದಶಿ. ನಾನು ಮಾತ್ರ ಮಾಡಿಲ್ಲ ಸ್ನೇಹಿತರೆ, ಏಕಾದಶಿ ಇರಂಗಿಲ್ಲ. ದೇವ್ರು ಯಾವಾಗ ನನಗೆ ಆರೋಗ್ಯ ಸಮಸ್ಯೆ ಎಲ್ಲ ದೂರ ಮಾಡ್ತಾ ನೋಡ್ರಿ, ಯಾವಾಗ ಏಕಾದಶಿ ಮಾಡ್ತೀನ ತಂದೆ. ನೀನ್ ಎಲ್ಲಾರು ಕೇಳಾಕತ್ರಿ, ಏಕಾದಶಿ ಮಾಡಿಲ್ಲ ನೀನು ಅಂತ ಅನ್ನಕತ್ರಿ. ನಾನು ಇಲ್ಲ ಅಂದೆ ರೀ. ಗೆಣಸಿನ್ಕಾಯಿ ತೊಗೊಂಡು ಹೋಗ್ತೀನಿ ಸ್ನೇಹಿತರೆ, ಇರ್ತದನ್ನ ನಾಳೆ ಕುದಿಸ್ತೀನಿ. ಕುದಿಸಿ ಸ್ವಲ್ಪ ಹೋಳ್ಗೆ ಮಾಡಕ್ಕೆ ಹಾಕ್ತೀನಿ, ಹೋಳ್ಗೆ ಮಾಡ್ತೀನಿ ರೀ ಒಂದು 4. ಉಳ್ದಿದ್ದು ಯಜಮಾನ್ರು ತಿಂತಾರೆ.
ಎಲ್ಲ ತೆಗೆದಿಡೋದು ನೋಡ್ರಿ. ಹಿಟ್ಟ ಪೂರ ಹರಿದೈತ್ರಿ ಗ್ಯಾಂಗರ್ ಬ್ಲೌಸ. ಇಂಥದ್ದು ಕೊಟ್ಟಿದ್ರ ಅಳತಿ ನನಗರೆ. ಇದು ಉದ್ದ ತೊಳೆದೈತ್ರಿ. ಇಷ್ಟು ಗಿಡ್ಡ ತೋಳ ಮಾಡಿ ಆ ಬ್ಲೌಸ್ನ ಮುಗಿಸಿದೆ ಸ್ನೇಹಿತರೆ. ಹಂಗೆ ರೀ. ಮನಿಗೆ ಒಯ್ಯಾಕ ಕವರ್ ಹುಡ್ಕ್ಯಾಡಕತ್ತೀನಿ ರೀ. ಇವು ಒಬ್ರು ಬ್ಲೌಸ್ ಅದಾವ್ರಿ ಇವೆಲ್ಲ ಅಷ್ಟು. ಕ್ಯಾರಿ ಬ್ಯಾಗ್ ಒಬ್ಬರು ಅದಾವ್ರಿ, ಇವು ಇದ್ರಾಗ ಹಾಕಿರ್ತೀನಿ. ಅಲ್ಲೇ ಒಯ್ದು ಇಡ್ತೀನಿ. ಇದು ಒಂದು ಕುಬ್ಸದ ಬ್ಲೌಸ್ನ ಕಟಿಂಗ್ ಮಾಡಿದೆ ಸ್ನೇಹಿತರೆ. ಇರ್ತೈತೆ ನೋಡ್ರಿ, ಮನೆಗೆ ಹೋಗಾಗ ತೊಗೊಂಡು ಹೋಗೋದ್ರಿ ಇವನ್ನೆಲ್ಲ. ಬರ್ರಿ ಸ್ನೇಹಿತರೆ, ಮನೆಗೆ ಹೋಗಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಮನೆಗೆ ಬಂದು ರೊಟ್ಟಿ ಮಾಡಿದೆ ರೀ ಇಷ್ಟ, ಬದ್ನಿಕಾಯಿ ಪಲ್ಯ ಮಾಡೀನಿ. ಒಬ್ಬರೇ ಇದ್ದೀವಂದ್ರೆ ಏನಾದರೂ ತಿಂದ ಬಡಗನೆ ಮನ್ಕೊಳ್ಳೋದಾಗ್ತೈತ್ರೆ. ಮನ್ಯಾಗ ಇನ್ನೊಬ್ರು ಇನ್ನೊಬ್ರು ಜೋಡಿ ಇದ್ರಂದ್ರೆ ಅವ್ರ ದಶಿಂದ ಕಾಯ್ಕೋತ ಕುಂಡ್ರದ್ ನೋಡ್ರಿ. ಅರ್ಧ ತಾಸು ಮ್ಯಾಗಾತ್ರಿ ನಂದು ಅಡಿಗೆ ಆಗಿ, ಇನ್ನೂ ಬರವಲ್ಗ್ಯಾರಿ. ನಾನು ಬ್ಲೌಸ್ ಕಟಿಂಗ್ ಮಾಡಬೇಕು ಅಂತ ಅಲ್ಲಿ ಹೋಗಿದೆ. ಹೊಟ್ಟೆರೇ ಹಸ್ಯಾಕತ್ತೈತ್ರಿ. ಮುಂಜಾನೆನ ಒಂದು ರೊಟ್ಟಿ ಒಂದಿಟ್ಟು ಅನ್ನ ತಿಂದು ಹೋದಕ್ಕೆ.
ಈಗ ಬಂದ್ರಿ?
ಹ್ಞೂ.
ಹಾಂ, ಕಾಯ್ದ ನಮ್ಮ ದಗದ್ ಹಂಗೆ.
ಈಗ ಅಮ್ಮನ ಕಾಯಿ ಕೊಡ್ತಿ ನಾವು ಕಟ್ಕೊಂಡು ಹೊರಕ್ಕೆ.
ಮತ್ತು ತೊಗೊಂಡ್ ಬರ್ಬೇಕಲ್ಲ ಆಡ್ಗಳಿಗೆ ಮೇವು.
ಅಯ್ಯೋ, ಅದನ್ನ ನೆನ್ಪು ಮಾಡ್ಕೊಂಡು ಹೋಗಿನಿ ಹೋಗಾಗ.
ಹಾಂ, ಆಯ್ತಾ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಬದ್ನಿಕಾಯಿ ಪಲ್ಯ, ಜೋಳದ ರೊಟ್ಟಿ ತಗೋರಿ. ಕಾಲ ಉದ್ ಮಾಡಬ್ಯಾಡ್ರಿ ಹಂಗ.
ಇಲ್ಲ.
ಅನ್ನಕ್ಕೆ ಸೊಕ್ತನ್ ಮಾಡ್ದಂಗೆ ಆಗ್ತೈತೆ ಹಂಗೆ ಊಟ ಕೂತಾಗ. ಹೌದಿಲ್ರಿ? ಉದ್ದ ಕಾಲು ಮಾಡಿ ಕಾಲ ಮುರಿದಾಗ ಒಂದು 20 ದಿನ ಬರೇ ಪ್ಲಾಸ್ಟರ್ ಹಾಕ್ಯಾರ. ನಾನು 6 ತಿಂಗ್ಳುಗಟ್ಲೆ ಬೆಡ್ ರೆಸ್ಟ್ ನಂದು.
ಅಟ್ಟ ರೋಡ ಬಿದ್ದಂಗೆ.
ಅದು ಬರೀ 20 ದಿವಸ ಪ್ಲಾಸ್ಟರ್ ಹಾಕಿದ್ರಿ. ಉದ್ದ ಕಾಲು ಮಾಡಿ ಊಟ ಮಾಡೋದು ಇನ್ನ ಮಣ ಅದ ರೂಢ. ನಮ್ಮ ದೀಡ್ ವರ್ಷದಾಗ ಕಾಲಾಗ ರಾಡ ನಮ್ಮ ಕಾಲು ಮಡ್ಸಾಕ್ ಬಂದಿಲ್ಲ.
ನಂದು ನೋವು ಆಯ್ತದ ಇನ್ನ ಅವಾಗ ಸಣ್ಣಗೆ ಯಾವಾಗ ನೋವು ಇರ್ತೈತೆ.
ಹಾಂ, ನೋವು ಇರ್ತೈತಿ ಅದು.
ಅದ್ರ ಸಲುವಾಗಿ ನಂಗೆ ಹೋಗೋದು ಬಿಟ್ಟು ನೋಡಿ.
ಅದು ಸಣ್ಣ ಇರಬಾರ್ದು ಹಂಗೆ ಉದ್ದ ಕಾಲು ಮಾಡಿ. ನಾಯಿಗಳದೊಂದು ಛಾಲ ಆಯ್ತು. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ನಾ ಬ್ಲೌಸ್ ಕಟಿಂಗ್ ಮಾಡ್ತಾನೆ ಒಂದು, ನೀವು ಮೊಬೈಲ್ ಹಿಡಿದು ವಿಡಿಯೋ ಮಾಡ್ಬೇಕು ನೀ ಅಲ್ಲಿ.
ಹ್ಞೂ ಹ್ಞೂ ರೀ.
ನಿದ್ದೆ ಬರತ್ತ, ಇನ್ನು ಹ್ಯಾಂಗೆ ಮಾಡ್ದಕ್ಕತಿ? ನಾ ಅದನ್ನ ಮಾಡಿ ರೊಟ್ಟಿ ಬಡಗ್ನೆ ಬಡ ಬಡ ರೊಟ್ಟಿ ಮಾಡಿ ಕಟ್ ಮಾಡ್ಬೇಕಂತ ಮಾಡಿದ್ದೆ. ಬರ್ರಿ ಸ್ನೇಹಿತರೆ, ನಮ್ಮ ಹೆಂಗಿರ್ತಾವ ಬ್ಯಾರೆದವರು, ನಮ್ಮ ನಾವು ಹೊಲ್ಕೋಬೋದು ಯಾವಾಗ ಆಗ್ತೈತಿ.
ಯಾವ್ದು?
ಬ್ಯಾರೆದವರು ಎಲ್ಲ ಈಗ 8 ದಿನ ಹೊಲ್ದಿಲ್ಲ, ಎಲ್ಲ ಹಾಗೆ ಕೂತಾವ ಅಷ್ಟು. ಟೇಸ್ಟ್ ಆಗೈತಿ ಬದ್ನಿಕಾಯಿ ಪಲ್ಯ.
ಹ್ಞೂ.
ಏನತ್ತ ಏನೋ ಅಂತ ಮತ್ತೆ ಶೇಂಗಾ ಪುಡಿ ಹೆಚ್ಚಿನ ಅವತ್ತು. ಬಾಂಡೆ ಕುಟ್ರಿ ನೋಡಿ, ಹಂಗೆ ಕೂತಾವ ಮುಂಜಾನೆ. ಮೆಂತ್ಯ ಪಲ್ಯ ಎಷ್ಟು ಇದು ಆದಂಗೆ ಟೇಸ್ಟ್ ಹತ್ತುವಂತ ಒಂಥರ ಆಗೈತಿದು, ರೋಗ ಬಿದ್ದಾಗತ್ತಿ.
ಒಟ್ಟು ಜಾವಿಲ್ಲ.
ತಾಜಾ ಅನ್ಸಲ್ಲ ಅದು. ನಮ್ಮ ಮನೆ ಹಾಕೈತಿ ನೋಡು, ಎಷ್ಟು ಚಂದಾಗೈತಿ. ಬರ್ರಿ ಸ್ನೇಹಿತರೆ, ನಮ್ಮ ಮನೆಗೆ ಯಾರ್ಯಾರು ಬರ್ತೀರಿ ಊಟಕ್ಕೆ ಬರ್ರಿ. ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ, ನಿದ್ದೆ ಬರಾಕತ್ತೈತ್ರಿ, ಬಡಗ್ನೆ ಊಟ ಮಾಡೋಣ.